ಭಾರಿ ಕುತೂಹಲ ಕೆರಳಿಸಿದ್ದಂತಹ ಮಂಡ್ಯ ನಗರಸಭಾ ಚುನಾವಣೆಗೆ ಜಿದ್ದಾಜಿದ್ದಿ ಶುರುವಾಗಿದೆ. ಈಗಾಗಲೇ ಕೆಲವು ವಿಡಿಯೋ ಕ್ಲಿಪ್ಗಳು ನಾವು ಕಳಿಸಿದ್ದೀವಿ. ಅಕ್ಷರಶಃ ರಣರಂಗವಾಗಿದ್ದಂಥ ಸಂದರ್ಭವನ್ನು ನೀವು ನೋಡಿದ್ರಿ. ಈಗ ನಾನು ನಿಮಗೆ ತೋರಿಸ್ತೀನಿ ಈ ಚುನಾವಣೆ ಎಷ್ಟು ಕಾವೇರಿದೆ ಅಂತಂದ್ರೆ, ನೀವು ನನ್ನ ಪಕ್ಕ ನಮ್ಮ ಕ್ಯಾಮ್ರಾವನ್ನು ಸ್ವಲ್ಪ ಇದು ಮಾಡ್ತಾರೆ. ಇಡೀ ಪೊಲೀಸ್ ಭದ್ರತೆಯನ್ನು ಇಲ್ಲಿ ಕಲ್ಪಿಸಲಾಗಿದೆ. ನೂರಾರು ಸಂಖ್ಯೆಯಲ್ಲಿ ಪೊಲೀಸರನ್ನ ಇಲ್ಲಿ ಕಾವಲು ಹಾಕಲಾಗಿದೆ. ಕಾರಣ ಏನು ಅಂತಂದ್ರೆ, ಕುಮಾರಸ್ವಾಮಿ ಮತ್ತು ಚೆಲುವರಾಯಸ್ವಾಮಿ ನಡುವಿನ ಜಿದ್ದಾಜಿದ್ದಿ ಈ ಒಂದು ಕುತೂಹಲಕ್ಕೆ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಇಷ್ಟು ಪ್ರಮಾಣದಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡ್ತಿರುವಂಥದ್ದು. ಇಲ್ಲಿ ಮಾಧ್ಯಮದವರನ್ನ ಮತ್ತು ಇಲ್ಲಿ ಏನಿದ್ದಾರೆ ಪ್ರತಿನಿಧಿಗಳನ್ನ ಅವ್ರನ್ನ ಬಿಟ್ಟರೆ ಇಲ್ಲಿ ಯಾರನ್ನೂ ಕೂಡ ಒಳಗಡೆ ಬಿಡುವಂಥ ಪ್ರಯತ್ನವನ್ನು ಇಲ್ಲಿ ಯಾರು ಮಾಡ್ತಾ ಇಲ್ಲ. ಹಾಗಾಗಿ ಇಷ್ಟು ಜನ ಪೊಲೀಸರನ್ನ ಇಲ್ಲಿ ಹಾಕಿರುವಂಥದ್ದು. ಬಹಳ ವಿಶೇಷ ಏನು ಅಂತಂದ್ರೆ, ಇವತ್ತು ನಡೆದ ಬೆಳವಣಿಗೆ ಏನು ಅಂತಂದ್ರೆ, ಮೊದಲು ಮೊದಲು ನಾಮಿನೇಷನ್ ಮಾಡಿರುವಂಥವರು ಕಾಂಗ್ರೆಸ್ ಪಕ್ಷದಿಂದ ಈ ಹಿಂದೆ ಅಧ್ಯಕ್ಷರಾಗಿದ್ದಂಥ ಎಚ್ ಎಸ್ ಮಂಜೂರವರು, ಈಗ ಹೊಸದಾಗಿ ನಾಗೇಶ್, ಜೆ ಡಿ ಎಸ್ನ ನಾಗೇಶ್ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅರುಣ್ ಕುಮಾರ್ ನಾಮಿನೇಷನ್ ಮಾಡಿದ್ದಾರೆ. ಬಹಳ ಕುತೂಹಲ ಕೆರಳಿಸಿದೆ. ಇಲ್ಲಿ ಖುದ್ದು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರೇ ಅಖಾಡಕ್ಕಿಳಿದಿದ್ದಾರೆ ಮತ್ತು ಸ್ಥಳೀಯ ಶಾಸಕರಾದಂಥ ರವಿಕುಮಾರ್ ಗೌಡ ಗಣಿಗ ಕೂಡ ಇಲ್ಲಿದ್ದಾರೆ ಅನ್ನುವಂಥದ್ದು. ವೆಹಿಕಲ್ನ ಒಳಗೆ ಬೀಳುವಂಥ ವಿಚಾರದಲ್ಲಿ ಜಿಜ್ಜಾಜಿದ್ದಿ ನಡೆದು ಹೋಯಿತು. ಕುಮಾರಸ್ವಾಮಿ ಅವರ ಎದುರಿನಲ್ಲೇ ಮುಖಾಮುಖಿ ನಡೆದಂಥ ಸಂದರ್ಭವನ್ನು ಕೂಡ ನಾವು ಗಮನಿಸಿದ್ವಿ. ನಿಜಕ್ಕೂ ಕೂಡ ಇದು ಒಂದು ರೀತಿ ರೋಚಕ ಅನಿಸ್ಬೇಕು ನಮಗೆ. ಯಾಕಂತಂದ್ರೆ ಒಂದು ಚುನಾವಣೆಗಳು ಯಾವ ರೀತಿ ಆಗ್ತವೆ ಅನ್ನೋದಕ್ಕೆ ನಾನು ಈ ಒಂದು ಸಂದರ್ಭವನ್ನು ನಿಮ್ಗೆ ತಿಳಿಸ್ತೇನೆ ಅನ್ಸುತ್ತೆ ಪ್ರಿಯ ವೀಕ್ಷಕರೇ. ಕುಮಾರಸ್ವಾಮಿ ಎದುರಿನಲ್ಲೇ ಮಾತಿನ ಚಕಮಕಿ ನಡೆದೋಯ್ತು. ಒಂದು ಒಂದು ರೀತಿ ವಾಕ್ಸಮರನ್ನ ಅಂತಲೇ ಹೇಳ್ಬೋದು. ಹಾಗಾಗಿ ಇದು ಈ ಥರ ಆಗಿದೆ ಅನ್ನುವಂಥದ್ದು. ಒಟ್ಟಾರೆ ಇಲ್ಲಿ ಆಪರೇಷನ್ ಕಮಲ ನಡೆದಿರುವಂಥದ್ದು. ಕಳೆದ ಹದಿನೈದು ದಿನಗಳಿಂದ ಪ್ರತಿನಿಧಿಗಳು ರೆಸಾರ್ಟ್ ಅಲ್ಲಿ ಸುತ್ತಾಡಿದ್ರು. ಕೊನೆಗೆ ಈಗ ವಿಶೇಷವಾದಂಥ ವಾಹನದಲ್ಲಿ ಬಂದಿಡಿದ್ರು. ಇವ ಇವಾಗ ನನಗೆ ಟೈಮ್ ನೋಡಿದ್ರೆ ನಿಮಗೆ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಗೂ ಕೂಡ ಯಾವ ವ್ಯಕ್ತಿ ಅಧ್ಯಕ್ಷರಾಗ್ತಾರೆ, ಯಾವ ಪಕ್ಷಕ್ಕೆ ಗೆಲುವು ಸಿಗ್ತದೆ ಅನ್ನುವಂತಹ ನಿಗೂಢತೆ ಇನ್ನೂ ಕೂಡ ನಮಗೆ ಸ್ಪಷ್ಟವಾಗ್ತಾ ಇಲ್ಲ ಮಾಧ್ಯಮದವರಿಗೆ ನಮಗೆ ಕೂಡ. ಯಾಕಂದ್ರೆ ಒಳಗಡೆ ಏನಾಯ್ತಾ ನಡೀತಾ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇಲ್ಲ ಪ್ರಿಯ ವೀಕ್ಷಕರೇ. ಒಳಗಡೆ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಕೂತಿದ್ದಾರೆ, ಅವರು ಮತ್ತೆ ಚಲಾವಣೆ ಮಾಡ್ತಾರೆ. ರವಿಕುಮಾರ್ ಗೌಡ ಇದ್ದಾರೆ. ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಚೆಲುವರಾಯಸ್ವಾಮಿ ಅಕ್ಕ ಸಮ್ಮೇಳನಕ್ಕೆ ಹೋಗಿರೋದ್ರಿಂದ ಅವರು ಇಲ್ಲಿ ಇಲ್ಲ. ಹಾಗಾಗಿ ಈ ಚುನಾವಣೆ ಅತ್ಯಂತ ಕುತೂಹಲವನ್ನು ಕೆರಳಿಸಿದೆ. ಮುಂದಿನ ಅಪ್ಡೇಟನ್ನು ಇನ್ನು ಕೆಲವು ನಿಮಿಷದಲ್ಲಿ ಕೊಡ್ತೇವೆ. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಕಬ್ನಳ್ಳಿ ಶಂಭು, ಮಂಡ್ಯ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.